ಖಂಡಿತ ಇವತ್ತಿನ ಒಂದು ಉದಾಹರಣೆನೆ. ಇವತ್ತೆಲ್ಲ ಸುಮಾರು ಒಂದು 200 ಜನ JDS BJP ಕಾರ್ಯಕರ್ತರು ಏನು ನಮ್ಮ ಆನಂದ್, ಲವ, ಇನ್ನೆತ್ರ ಎಲ್ಲ ನಮ್ಮ ಪ್ರಜ್ವಲ್ ಎಲ್ಲ ಮುಖಾಂತರ ನಮ್ಮ ಹಾಗೇನೆ ಅಕ್ನಳ್ಳಿ ಉಮೇಶ್ ಈ ತರ ಎಲ್ಲ ನಮ್ಮ ಪರಮೇಶಣ್ಣ, ನಮ್ಮ ಹಿರಿಯರಾದ ಶೇಖರಣ್ಣ, ಅಣ್ತಿಯ ಶೇಖರಣ್ಣವರು ಮತ್ತು ಶ್ರೀಕಂಠೇಂದ್ರ ಎಲ್ಲ ನಮ್ಮ ಅನ್ನು, ನಮ್ಮ ಮುಖ್ಯವಾಗಿ ನನ್ನ ಕೌನ್ಸಿಲರ್ ಸ್ನೇಹಿತ ಜಬಿ ಎಲ್ಲ ಸೇರಿ ನೋಡಿದ್ರೆ ಖಂಡಿತ ನಾವು 40 ಸೀಟಲ್ಲಿ 30 ಸೀಟನ್ನ ನಾವು ಮುಂದಿನ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ, ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ಗೆಲ್ಲಕ್ಕೆ 100ಕ್ಕೆ 100 ಭರವಸೆ ಇದೆ. ನಮ್ಮ ಅಧ್ಯಕ್ಷರು ನಮ್ಗೆ ಎಲ್ಲಾ ರೀತಿ ಸಹಕಾರವನ್ನ ನೀಡ್ತಾರೆ. ಅಭಿವೃದ್ಧಿಗೆ ಏನ್ ಕೆಲಸ ಇದ್ರು ತನ್ನಿ ಅಂತ ಹೇಳಿದ್ರೆ ಮಾಡ್ಕೊಡ್ತೀವಿ. ಖಂಡಿತ ಈ ಆ ತರ ಯಾರು ಅಧಿಕಾರಿ ತಪ್ಪು ಮಾಡಿದಾರೆ, ಮೊನ್ನೆ ಕಳೆದ ವಾರ ನಡೆದಂತ ಅಧಿಕಾರಿನ ರಿಲೀವ್ ಮಾಡಿ ವಾಪಸ್ ತಗೊಂಡಿದ್ದಾರೆ. ಈಗ 10 ಜನದಲ್ಲಿ ಒಂದೊಂದು ಕೊಳತ್ ಮಾವಿನ ಹಣ್ಣು ಇರ್ತಾವಲ್ಲ, ಹಂಗಿರ್ತಾವ, ಒಂದೊಂದು ಬರ್ತವೆ, ಏನು ಮಾಡಂಗಿಲ್ಲ. ಆ ಬಂದ್ರೆ ಮಾವಿನ ಹಣ್ಣು ಕಿತ್ತಾಕಿದ್ರೆ ಈಗ ಮಾವಿನ ಹಣ್ಣಿನೊಳಗೆ ಒಂದು ಮಾವಿನ ಹಣ್ಣು ಬೇರೆ ಕೊಳಿತಾವಲ್ಲ, ಮೊನ್ನೆ ಇದಾರೆ ಇನ್ನೂ ಬಂದು ಒಂದು 9 ತಿಂಗಳಾಗಿಲ್ಲ, ಆತ ಆತನ ತೆಗೆದಾಕಿದ್ದಾರೆ, ರಿಲೀವ್ ಮಾಡಿದ್ದಾರೆ.
ಸರ್, ನಿಮ್ದೇ ಸರ್ಕಾರ ಇದೆ, ಹೆಚ್ಚು ಅನುದಾನ ತಂದು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ.
ಖಂಡಿತ ಈಗಾಗಲೇ ಉದಾಹರಣೆಗೆ ದಿಡದಾಗ 75 ಕೋಟಿ ಈ ಬಜೆಟ್ ಅಲ್ಲಿ ಸ್ಯಾಂಕ್ಷನ್ ಮಾಡಿಸಿದೀವಿ. ಇದಕ್ಕಿಂತ ಉದಾಹರಣೆ ನಾನು ಸೋತಿರ್ಬೋದು, ನಮ್ಮ ಶ್ರೇಯಸ್ ಪಟೇಲ್ ಲೋಕಸಭಾ ಸದಸ್ಯರ ನೇತೃತ್ವದಲ್ಲಿ ನನ್ನ ಒಂದು ಭರವಸೆಗೆ ನಾನೇನು ಲೋಕಸಭಾ ಸದಸ್ಯ ಚುನಾವಣೆ ತಂದು ಹೇಳಿದ್ದ, ನನಗೆ ಒಂದು ಓಟ್ ಇಟ್ಕೊಳ್ಳಿ, ನಿಮ್ಗೆ ಎಲ್ಲ ಅನುದಾನಗಳು ತಂದು ಬಿಡ್ತೀವಿ ಅಂತ. ಹಾಗೆ ಈಗ 5 ಏತ ನೀರಾವರಿಗಳು ಅಂತಿಮ ಘಟ್ಟಕ್ಕೆ ಬಂದು ಎಲ್ಲರಿಗೂ ಆರ್ಥಿಕವಾಗಿ ಕೂಡ ವ್ಯವಸ್ಥೆಯನ್ನ ಮಾಡ್ತೀವಿ.
ಸರ್, ನವಲೆ
ನಾನು ಗೋಪಾಲಸ್ವಾಮಿ ಹೆಸರು. ಏನೇ ಆಗಲಿ ಬಾಗೂರು 11,000ದಿಂದ 3,000ಕ್ಕೆ ಬಂದಿತ್ತು, 3,000ದಿಂದ 800ಕ್ಕೆ ಬಂದೈತೆ. ಈ ZPTP ಚುನಾವಣೆಯಲ್ಲಿ 4,000 ಮುಂದಕ್ಕೆ ಹೋಗುತ್ತೆ. ಇದೇ ಉದಾಹರಣೆ.
BN Manjunath, Channapatna ಭೂ ಅಭಿವೃದ್ಧಿ ಬ್ಯಾಂಕ್ ರಿಕಾರ್ಡ್ ಅಧ್ಯಕ್ಷ ಮಂಜುನಾಥ್ ಅಂತ. ಇವತ್ತು ನಮ್ಮ ಚನ್ನಪಟ್ಟಣ ತಾಲೂಕಿನಲ್ಲಿ ನಮ್ಮ ಗೋಪಾಲಸ್ವಾಮಿಯವರು ಮತ್ತೆ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ DK Shivakumar ಅವರ ನೇತೃತ್ವದಲ್ಲಿ ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳನ್ನು ನಂಬಿ ನಮ್ಮ ಪಕ್ಷಕ್ಕೆ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಅವರು, ಶ್ರೀಕಂಠಪ್ಪ ಅವರು, HSS ಅಧ್ಯಕ್ಷರಾದಂಥ ಶ್ರೀಕಂಠಪ್ಪ ಅವರು, ಲವಕುಮಾರ್ ಅವರು, ಮತ್ತೆ ನಮ್ಮ ನಗರ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದಂಥ ಅಣತಿ ಆನಂದ್ ಅವರು, ಮತ್ತೆ ಇನ್ನೂ ಹೆಚ್ಚಿನ ಎಲ್ಲ ನಮ್ಮ ನಾಯಕರುಗಳು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಕಾಂಗ್ರೆಸ್ ಪಕ್ಷದ ಒಂದು ಅಭಿವೃದ್ಧಿ ಕೆಲಸಗಳನ್ನ ಮೆಚ್ಚಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊತಾ ಇದ್ದಾರೆ. ಅವರ ಸೇರ್ಪಡೆಗೆ ನಾವೆಲ್ಲ ತುಂಬಾ ಸ್ವಾಗತದಿಂದ ಅವ್ರನ್ನ ಪಕ್ಷಕ್ಕೆ ಸೇರಿಸ್ಕೊಂಡು ಪಕ್ಷದ ಅಭಿವೃದ್ಧಿಗೆ, ಪಕ್ಷದ ಸಂಘಟನೆಗೆ ಅವ್ರಿಗೂ ಬಳಸ್ಕೊಂಡು ಅವ್ರಿಗೂ ಸಹ ನಮ್ಮ ಪಕ್ಷದ ಎಲ್ಲ ಸವಲತ್ತುಗಳನ್ನ ಕೊಡುವ ಮೂಲಕ ಅವನ ಉತ್ತಮ ರೀತಿ ನಡೆಸ್ಕೊಂಡು ಹೋಗ್ತೀವಿ ಅಂತ ಈ ಮೂಲಕ ನಾವು ಈ ಜನತೆಯಲ್ಲಿ ಒಂದು ಮನವಿನ ಮಾಡ್ಕೋತಾ ಇದ್ದೀವಿ.
ತಾಲೂಕ್ ಪಂಚಾಯತ್ ಬರ್ತಾ ಇದೆ.
ಯಾವ ರೀತಿ ಸಂಘಟನೆ ಮಾಡ್ತೀರಾ?
ಸಂಘಟನೆ ತುಂಬಾ ಚೆನ್ನಾಗಿದೆ. ಈಗಾಗಲೇ MP election ಅಲ್ಲಿ ಸಂಘಟನೆ ಹೇಗಿದೆ ಅಂತ ಎಲ್ಲ ಗೊತ್ತಾಗಿದೆ ಜನಕ್ಕೆ. ಮತ್ತೆ ಅವರ ಅಭಿವೃದ್ಧಿ, ಅವರ ನಡೆನುಡಿ ಎಲ್ಲ ಜನ ತಿಳ್ಕೊಂಡವ್ರೆ. ಅವ್ರು ಹೋಗಿ ಓಟ್ ಕೇಳಕ್ ಅವ್ರಿಗೆ ಮಕ ಇಲ್ಲ. ಎಲ್ಲ ಮೀಡಿಯಾದಲ್ಲೆಲ್ಲ ದೇಶದ ರಾಜ್ಯದ ಜನ ಎಲ್ಲ ನೋಡಿದ್ದಾರೆ. ಕಾಂಗ್ರೆಸ್ ಪಕ್ಷ ನೆಕ್ಸ್ಟ್ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತೆ MLA election ಅಲ್ಲೂ 7ಕ್ಕೆ 7 ಗೆಲ್ಲ ಅಂತ ಒಂದು ಅವಕಾಶ ಸೃಷ್ಟಿಯಾಗಿದೆ.
ಸರ್, ಕೆಪಿಸಿಸಿ ಅಧ್ಯಕ್ಷರು, ಮಾಜಿ ಉಪಮುಖ್ಯಮಂತ್ರಿಗಳು ಹೇಳಿದ್ರು, ಹಾಸನದಲ್ಲಿ ಕಾರ್ಯಕರ್ತರಿದ್ದಾರೆ, ಅದು ವೋಟ್ ಬ್ಯಾಂಕ್ ಇದೆ, ಆದ್ರೆ ಮುಖಂಡರುಗಳು ಒಗ್ಗಟ್ಟಿಲ್ಲ, ನಮ್ಮ ಪಕ್ಷದವರು ತಮ್ಮ ಪಕ್ಷದವ್ರಿಗೆ ಅನ್ಯಾಯ ಮಾಡ್ತಾರೆ ಅಂತಾರೆ. ಈ ರೀತಿ ಒಳ ಒಡಕಿರ್ಬೇಕಾದ್ರೆ ಯಾವ ರೀತಿ ಒಗ್ಗೂಡಿಸ್ತೀರಾ?
ಇಲ್ಲ, ಅವೆಲ್ಲ ಕಡಿಮೆ ಆಗ್ತಾ ಇದಾವೆ. ಈಗ ಅಧಿಕಾರ ಇರೋದ್ರಿಂದ, DK Shivakumar strong ಆಗಿರೋದ್ರಿಂದ ಅಲ್ಲೇ ವೇದಿಕೆ ಮೇಲೆ ಹೇಳಿದ್ರಲ್ಲ ಅವರು, ಈ ತರ ಎಲ್ಲ ಆಗ್ತಾ ಇದೆ ಅಂತ. ಅವ್ರಿಗೆ ಒಂದು ಉತ್ತಮ ರೀತಿ ಹೋಗಕ್ಕೆ ಒಂದು ಸಜೆಷನ್ ಕೊಟ್ಟಿದ್ದಾರೆ. ಸಾಲ್ವೇಷನ್ ಆಗುತ್ತೆ, ಒಳ್ಳೇದಾಗುತ್ತೆ.
ಜಿಲ್ಲಾ ಪಂಚಾಯತಿಗೆ ಅತಿ ಹೆಚ್ಚು ಇದು ಆಗುತ್ತಾ, ಅನುಕೂಲ ಆಗುತ್ತಾ?
ಜಿಲ್ಲಾ ಪಂಚಾಯತಿ ಸರಿ ಬಾಡಿ ನಮ್ದೇ ಬರುತ್ತೆ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಗಳು. ಮಂಜುನಾಥ್, PLD bank ಅಧ್ಯಕ್ಷ, ಚಂದ್ರಪಟ್ಟಣ.
ಈ ಸರಿ ಈ ಬಾರಿ ಗೋಪಾಲಸ್ವಾಮಿ ನೇತೃತ್ವದಲ್ಲಿ ಖಂಡಿತ ಚನ್ನರಾಯಪಟ್ಟಣ ತಾಲೂಕು, ನಮ್ಮ ಹಾಸನ ಜಿಲ್ಲೆನಲ್ಲಿ ಖಂಡಿತ ಕಾಂಗ್ರೆಸ್ ಜಯಭೇರಿ ಸಾಧಿಸುತ್ತೆ. ಯಾವುದೇ ಕಾರಣಕ್ಕೂ ಮೀಸಿಲ್ಲ ಇದು.